ಸದ್ಯಕ್ಕಂತೂ ಯಾರು ಡೆಲಿವರಿ ಫೀಲ್ಡಿಗೆ ಹೊಸದಾಗಿ ಜಾಯಿನ್ ಆಗೋಕೆ ಹೋಗಬೇಡಿ. ಮಾರ್ಕೆಟಲ್ಲಿ ಅಷ್ಟೇ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸರ್ಜ್ ಬಿಟ್ಟರೆ ಇಡೀ ಬೆಂಗಳೂರಲ್ಲಿ ಎಲ್ಲೂ ಸರ್ಜ್ ಬರ್ತಾ ಇಲ್ಲ. ಪೋರ್ಟರ್ನಂತೂ ಅರವತ್ತು ಎಪ್ಪತ್ತು ರೂಪಾಯಿ ಆರ್ಡ್ರಿಗೆ ನಾಲ್ಕು ಕಿಲೋಮೀಟರ್ ಪಿಕಪ್ ಕೊಡ್ತಾ ಇದ್ದಾನೆ. ನಿಜವಾಗ್ಲೂ ತುಂಬ ವರ್ಸ್ಟ್ ಅಂತಲೇ ಹೇಳ್ಬೋದು ಇದನ್ನು. ಇನ್ನು ರಾಪಿಡೋ ಕಂಪ್ನಿಯವನು ಪಾರ್ಟ್ ಟೈಮ್ ಅವರಿಗೆ ಆರ್ಡ್ರೇ ಕೊಡ್ತಾ ಇಲ್ಲ, ಫುಲ್ ಟೈಮ್ ಅವ್ರಿಗೆ ಮಾತ್ರ ಪ್ರಿಪ್ರೇಷನ್ ಚೆನ್ನಾಗಿ ಕೊಟ್ಟಿದ್ದಾನೆ, ಅವ್ರಿಗೆ ಮಾತ್ರ ಆರ್ಡರ್ ಬರ್ತಾ ಇದೆ.
Hi friends, welcome back to Arsikere Arun YouTube channel. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಾಗಿರೋ ಬಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಎವರಿಡೇ ನಿಮ್ಮ ಮೊಬೈಲ್ ಬರ್ತಾ ಇರುತ್ತೆ. ಇದೇ ರೀತಿ ವಾಚ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಪಿಡೋ ಬೈಕ್ ಟ್ಯಾಕ್ಸಿ ಗೊತ್ತಿರ್ಬೇಕು ಎಲ್ರಿಗೂ, ಡ್ಯೂಟಿ ಮಾಡೋರಿಗೆ ಆರ್ಡ್ರೇ ಬರ್ತಾ ಇಲ್ಲ, ಕಂಪ್ಲೀಟ್ ಸ್ಟಾಪ್ ಆಗ್ಬಿಟ್ಟಿದಾವೆ. ಆನ್ ಮಾಡಿದ್ರೆ ಇಟ್ಟರು ಒನ್ ಅವರ್ ಆದ್ರೆ ಒಂದು ಆರ್ಡರ್ ಬರ್ತಾ ಇಲ್ಲ. ಪೀಕ್ ಅವರಲ್ಲಿ ಆರ್ಡರ್ ಇಲ್ಲ ಫ್ರೆಂಡ್ಸ್. ಇದಕ್ಕೆಲ್ಲ ಕಾರಣ ಏನಂತ ಗೊತ್ತಿರಬೇಕು. ಫುಲ್ ಟೈಮ್ ಮಾಡೋರಿಗೆ ಮಾತ್ರ ಅವನು ಫುಲ್ ಆರ್ಡರ್ ಕೊಡ್ತಾ ಇದ್ದಾನೆ, ಪಾರ್ಟ್ ಟೈಮ್ ಮಾಡೋರಿಗೆ ಯಾವುದೇ ಕಾರಣಕ್ಕೂ ಒಂದು ಆರ್ಡರ್ ತೋರಿಸ್ತಾ ಇಲ್ಲ. ಇದೇ ಮೈನ್ ರೀಸನ್ ಆಗಿರೋದು ಇವಾಗ. ಆರ್ಡರ್ಸ್ ಕೂಡ ತುಂಬಾ ಕಮ್ಮಿ ಆಗಿದೆ, ಇಲ್ಲ ಅಂತ ಹೇಳ್ತಲ್ಲ, ಫಿಫ್ಟಿ ಪರ್ಸೆಂಟ್ ಆರ್ಡರ್ ಕಮ್ಮಿ ಆಯ್ತು. ಇದರಿಂದ ಏನಾಯ್ತು, ಇದನ್ನೇ ನಂಬ್ಕೊಂಡು ಮಾಡ್ತಾ ಇರಲ್ಲ ಬೆಳಗಿನ ಸಂಜೆವರೆಗೂ ಫುಲ್ ಟೈಮ್, ಅವ್ರಿಗೆ ಮಾತ್ರ ಬ್ಯಾಕ್ ಟು ಬ್ಯಾಕ್ ಆರ್ಡರ್. ಅವ್ರಿಗೂ ಬ್ಯಾಕ್ ಟು ಬ್ಯಾಕ್ ಇಲ್ಲ, ಬಟ್ ಒಂದು ಆವರೇಜ್ ಕೊಡ್ತಾ ಇದ್ದಾನೆ. ಇನ್ನು ಪಾರ್ಟ್ ಟೈಮ್ ಅಲ್ಲಿ ಏನು ಬೆಳಗ್ಗೆ ಸಾಯಂಕಾಲ ಡ್ಯೂಟಿ ಮಾಡ್ಕೊಂಡು ಅದು ಇದು ಸ್ವಲ್ಪ ಸಣ್ಣ ಪುಟ್ಟ ಅವ್ರ ಪರ್ಸನಲ್ ವರ್ಕ್ ಮಾಡ್ಕೊಂಡು ಮಾಡ್ತಾರಲ್ವಾ, ಅವ್ರಿಗಂತೂ ನಿಜವಾಗ್ಲೂ ಒಂದ್ ಆರ್ಡರ್ ಶೋ ಆಗ್ತಾ ಇಲ್ಲ. ಆನ್ ಮಾಡಿಟ್ರೆ ಒನ್ ಅವರ್ ಅಲ್ಲಿ ಯಾವ್ದೋ ಒಂದು ಆರ್ಡರ್ ಬರುತ್ತೆ, ಅದು ಎಲ್ಲೋ ದೂರ ಪಿಕಪ್, ಯಾವ್ದೋ ರೂಟು, ಯಾರು ಎತ್ತಿರಲ್ವಲ್ಲ. ಈ ಬೇರೆ ಎಲ್ಲ ಫುಲ್ ಟೈಮ್ ಮಾಡೋರು ಯಾರು ತಗೊಳಲ್ವಲ್ಲ, ಅವ್ರು ಬೇಡ ಅಂತ ಬಿಟ್ಟಿರೋದು ಪಾರ್ಟ್ ಟೈಮಿಗೆ ಕೊಡ್ತಾವ್ರ ಲಾಸ್ಟ್ ಅಲ್ಲಿ. ಈ ತರ ಆಗ್ತಾ ಇದೆ ಇವಾಗ. ಹಂಗಾಗಿ ನಿಜವಾಗ್ಲೂ ಇವಾಗ ಡೆಲಿವರಿ ಬಾಯ್ಸ್ ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಅದು ಬೈಕ್ ಟ್ಯಾಕ್ಸಿ ಮಾಡೋರ್ಕಂತೂ ಆಗ್ತಾ ಇಲ್ಲ. ಯಾರೆಲ್ಲ ಪಾರ್ಟ್ ಟೈಮ್ ಡ್ಯೂಟಿ ಮಾಡ್ತಿರ್ತಾರೆ ಅವ್ರಿಗೆಲ್ಲ ಗೊತ್ತಿರ್ಬೇಕು ಬೈಕ್ ಟ್ಯಾಕ್ಸಿ. ನಿಜವಾಗ್ಲೂ ಡ್ಯೂಟಿ ಮಾಡ್ಕೊಂಡು ಯಾರು ಪಾರ್ಟ್ ಟೈಮ್ ಮಾಡಕ್ಕಿಂತ ಬರ್ತಿರಲ್ಲ, ಅದು ಪ್ಲೀಸ್ ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ. ಆರ್ಡ್ರೇ ಇಲ್ಲ ಬಿಲ್ಕುಲ್. ಸುಮ್ನೆ ಬಂದ್ರು ನಿಮ್ದು ಟೈಮ್ ವೇಸ್ಟ್. ಹೊರಗಡೆ ಬಂದು ಎಲ್ಲೋ ಪಬ್ಲಿಕ್ ಅಲ್ಲಿ ರೋಡಲ್ಲಿ ಧೂಳ್ ಕುಡ್ಕೊಂಡು ಗಂಟ್ಲೆ ಗಂಟೆ ನಿಂತ್ಕೋಬೇಕಾಗತ್ತೆ ಕಾಯ್ಕೊಂಡು. ಯಾವ್ದೋ ಒಂದು ಆರ್ಡರ್ ಕೊಡ್ತಾನೆ ಎಲ್ಲೋ ಆಮೇಲೆ ದೂರ ಅಲ್ಲಿ ಹೋಗ್ತೀರಾ, ಮತ್ತೆ ನಿಮಗೆ ರಿಟರ್ನ್ ಆರ್ಡರ್ ಕೊಡಲ್ಲ ಇವತ್ತು. ಆ ತರ ಪರಿಸ್ಥಿತಿ ಬಂದಿದೆ ಬೈಕ್ ಟ್ಯಾಕ್ಸಿ. ದಯವಿಟ್ಟು ಪಾರ್ಟ್ ಟೈಮ್ ಮಾಡೋರು ಮಾಡಕ್ಕೆ ಹೋಗ್ಬೇಡಿ, ಸ್ಟಾಪ್ ಮಾಡಿ. ಒಂದು ಐವತ್ತು ರೂಪಾಯಿ ನೂರು ರೂಪಾಯಿಗೋಸ್ಕರ ಪೆಟ್ರೋಲೇ ಹೋಗುತ್ತೆ ನಿಮ್ದು. ಎಲ್ಲೋ ಒಂದು ಆರ್ಡರ್ ಹೋಗಿ ಮತ್ತೆ ಅಲ್ಲಿ ಆರ್ಡರ್ ಬಂದಿಲ್ಲ, ಮತ್ತೆ ವಾಪಸ್ ಮನೆಗೆ ಬರ್ಬೇಕು, ಹೋಗಿ ಬರಕ್ಕೆ ಐವತ್ ನೂರು ರೂಪಾಯಿ ಪೆಟ್ರೋಲ್ ಹೋಯ್ತು, ಟೈಮ್ ವೇಸ್ಟ್ ನಿಮ್ಗೆ, ಸುಮ್ಮನೆ ಎನರ್ಜಿ ವೇಸ್ಟ್. ಹಂಗಾಗಿ ನಿಜವಾಗ್ಲೂ ಬೈಕ್ ಟ್ಯಾಕ್ಸಿಲಿ ಆರ್ಡರ್ ಬರ್ತಾ ಇಲ್ಲ. ಇದು ಬಿಟ್ಟು ಬೇರೆ ಏನಾದ್ರೂ ಟ್ರೈ ಮಾಡಿ ಡೆಲಿವರಿ ಫೀಲ್ಡ್ ಅಲ್ಲಿ ಯಾವ್ದಾರ ಪಾರ್ಟ್ ಟೈಮು, ಪೋಟ್ರು ಅಂಕಲ್ಲು ಈ ತರ ಯಾವ ಇದಾವಲ್ಲ, ಬಟ್ ಅವಕ್ಕೂ ಆರ್ಡರ್ ತುಂಬಾ ಕಡಿಮೆ ಆಗಿದೆ. ದೀಪಾವಳಿ ಹಬ್ಬ ಆದ್ಮೇಲಂತೂ ಏನಾಯ್ತು ಅಂತ ಗೊತ್ತಿಲ್ಲ, ಡೆಲಿವರಿ ಆ್ಯಪ್ಗಳು ಎಲ್ಲಾ ಡೆಲಿವರಿ ಫೀಲ್ಡ್ ಹೊಗೆ ಹಾಕೊಂಡು ಹೋಗಿದೆ. ಯಾವ್ದೊಂದಕ್ಕೂ ಆರ್ಡರ್ ಬರ್ತಾ ಇಲ್ಲ. ಮಾರ್ಕೆಟ್ ಅಲ್ಲೇ ಗಂಟೆ ಗಟ್ಟಲೆ ಆರ್ಡ್ ಆರ್ಡ್ ಮಾಡಿಟ್ರು ಪೋರ್ಟ್ರಲ್ಲಿ ಒಂದ್ ಆರ್ಡರ್ ಶೋ ಆಗಿದೆ ನಿನ್ನೆ. ಆ ತರ ಆಗಿದೆ. ಏನೋ ಆರ್ಡರ್ ಇಲ್ಲ ಅಂತಾನೋ ಇಲ್ಲ ಅವನೇನಾರು ಕಂಪ್ನಿಯಿಂದ ಏನೋ ಅಪ್ಡೇಟ್ ಚೇಂಜ್ ಮಾಡಿದಾನೋ ಒಂದು ಗೊತ್ತಿಲ್ಲ ಯಾರಿಗೂ. ಎಲ್ಲಾ ಡೆಲಿವರಿ ಬಾಯ್ಸ್ ನೆನ್ನೆ ಮಾರ್ಕೆಟ್ ಅಲ್ಲಿ ಇದೇ ಕಂಪ್ಲೇಂಟ್, ನನಗೂ ಆರ್ಡರ್ ಬರ್ತಾ ಇಲ್ಲ, ನನಗೂ ಆರ್ಡರ್ ಬರ್ತಾ ಇಲ್ಲ. ಏನಕ್ಕೆ ಈ ತರ ಆಗ್ತೈತೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಬಟ್ ಅಂಕಲ್ ಅಲ್ಲಿ ಬರ್ತಾ ಇದಾವೆ. ಏನ್ ಅಂಕಲ್ ನಾರ್ಮಲ್ ಆಗಿ ಆರ್ಡರ್ ಶೋ ಆಗುತ್ತೆ ಆ ತರ ಶೋ ಆಗ್ತಾ ಇದೆ, ಅದು ಅದ್ರಲ್ಲಿ ಏನ್ ಕಮ್ಮಿ ಇಲ್ಲ, ಕಮ್ಮಿ ಆಗಿಲ್ಲ. ಬಟ್ ಪೋರ್ಟ್ರಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ, ಸಡನ್ ಅಂತವ ಸಿಕ್ಕಾಪಟ್ಟೆ ಆರ್ಡರ್ ಕಮ್ಮಿ ಆಗಿದೆ ಟೂ ಡೇಸ್ ಇಂದ. ಮಾರ್ಕೆಟ್ ಅಲ್ಲಿ ಆರ್ಡರ್ ಇಲ್ಲ. ರಾಪಿಡೋ ಬೈಕ್ ಟ್ಯಾಕ್ಸಿ ತಗೊಳ್ಳಿ, ಬೆಳಿಗ್ಗೆ ಪೀಕ್ ಅವರ್ ಅಲ್ಲಿ ಆನ್ ಮಾಡಿ ಇಟ್ಟಿದ್ದೀನಿ ಬೆಳಗ್ಗೆಯಿಂದ, ಇನ್ನೂ ಒಂದು ಆರ್ಡರ್ ಶೋ ಆಗಿಲ್ಲ ಇವತ್ತು. ಆ ತರ ಫುಲ್ ಸ್ಟಾಪ್ ಅಂದ್ರೆ ಸ್ಟಾಪ್.
ಈ ತರ ಆದ್ರೆ ಡೆಲಿವರಿ ಬಾಯ್ಸ್ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸಡನ್ ಅಂತ ಹಿಂಗ್ ಮಾಡ್ಬಿಟ್ಟಿದ್ದಾರೆ. ತುಂಬಾ ಜನಕ್ಕೆ ತೊಂದರೆ ಆಗ್ತಾ ಇದೆ ಇವಾಗ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾರಿಗೂ ಕೂಡ ಸಾವಿರ ರೂಪಾಯಿ ಅರ್ನಿಂಗ್ಸ್ ಮಾಡಕ್ ಆಗ್ತಾ ಇಲ್ಲ. ಒಂದ್ ಟೈಮ್ ದೀಪಾವಳಿ ಹಬ್ಬದ ಮುಂದೆ ನಾನೆಲ್ಲ ವಿಡಿಯೋ ಮಾಡಿ ಬಿಟ್ಕೊಡ್ ಬಿಟ್ಟಿದ್ದೆ, ಸಖತ್ ಅರ್ನಿಂಗ್ಸ್ ಆಗ್ತಾ ಇತ್ತು. ಎಲ್ಲಿ ಹೋದ್ರು ಅಲ್ಲಿ ಆರ್ಡ್ರು ನಾನ್ ಸ್ಟಾಪ್ ಆಗಿ ಆರ್ಡ್ರು ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಇದ್ದ. ಸಡನ್ ಅಂತ ಒಂದೇ ಸಲಿ ಕೈ ಕೊಟ್ಬಿಟ್ರು ದೀಪಾವಳಿ ಹಬ್ಬ ಆದ್ಮೇಲೆ. ಏನೋ ನಾವು ಹಬ್ಬದ ಸೀಸನ್ ಇರ್ಬೋದು, ಎಲ್ಲ ಲಾಂಗ್ ಲೀವ್ ಬಂತು, ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇದೆ, ಊರಿಗೆ ಹೋಗಿದ್ದಾರೆ ಜನಗಳು, ಹಂಗಾಗಿ ಒಂದು ವಾರ ಆಗುತ್ತೆ ಪಿಕಪ್ ಆಗ್ಬೋದು ಅಂತ ನಾವೊಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇಟ್ಟಿದ್ದು. ಬಟ್ ಹಬ್ಬ ಆಗಿ ಇಪ್ಪತ್ತು ದಿನಗಳು ಕಳೆದ್ರೂ ಕೂಡ ಇವತ್ತಿನವರೆಗೂ ಯಾವುದೇ ರೀತಿ ಪಿಕಪ್ ಆಗಿಲ್ಲ. ಡೆಲಿವರಿ ಫೀಲ್ಡ್ ಇನ್ನೂ ಡೌನ್ ಆಗ್ತಿದೆ ಹೊರತು ದಿನದಿಂದ ದಿನಕ್ಕೆ ಹೈ ಅಂತೂ ಆಗ್ತಾ ಇಲ್ಲ. ಹಂಗಾಗಿ ಫುಲ್ ಎಲ್ಲ ಹುಡುಗರನ್ನು ಪಾಪ ಸಖತ್ ಬೇಜಾರಲ್ಲಿದ್ದಾರೆ. ಡೆಲಿವರಿ ಬಾಯ್ಸ್ಗೆ ಯಾರಿಗೂ ಕೆಲಸ ಆಗ್ತಾ ಇಲ್ಲ. ಬೆಳಿಗ್ಗಿಂದ ಸಂಜೆವರೆಗೂ ಮಾಡಿದ್ರು ಸಾವಿರ ರೂಪಾಯಿ ಆಗ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿ ನಿನ್ನೆ ಹೋದೆ, ಇಬ್ರು ಮುಂಚೆ ಹೊಸಬ್ರು ಹುಡುಗರೆಲ್ಲ ಕೇಳಿದ್ರು, ಅಣ್ಣ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದೀವಿ ಫುಲ್ ಟೈಮ್ ಐನೂರು ರೂಪಾಯಿ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು, ಯಾಕೆ ಆರ್ಡರ್ ಕೊಡ್ತಾ ಇಲ್ಲ, ಬೇರೆ ಏನ್ ಮಾಡ್ಬೇಕು ಅಂದ್ರು. ಏನ್ ನಮಗೆ ಗೊತ್ತಿರೋದು ಹೇಳಿದ್ರೆ, ನೋಡಪ್ಪ ಒಂದೇ ಆ್ಯಪ್ ಇಟ್ಕೊಂಡ್ರೆ ನಿಜ ಅರ್ನಿಂಗ್ ಮಾಡಕ್ಕಾಗಲ್ಲ, ಮೂರ್ ನಾಲ್ಕು ಆ್ಯಪ್ ಇಟ್ಕೊಳ್ಳಿ, ಅಟ್ಲೀಸ್ಟ್ ಯಾವ್ದ್ರಲ್ಲಿ ಬರುತ್ತೆ ಅದ್ರಲ್ಲಿ ಎತ್ಕೊಂಡು ಮಾಡ್ತಾ ಇರಿ, ಹಂಗಾದ್ರೆ ಅರ್ನ್ ಮಾಡ್ಬೋದು. ಒಂದ್ ಆ್ಯಪ್ ಅಲ್ಲಿ ಇವತ್ತು ಡೆಲಿವರಿ ಫೀಲ್ಡ್ ಇಟ್ಕೊಂಡ್ ಬಂದ್ರೆ ನೀವು ಯಾವ್ದೇ ಕಾರಣಕ್ಕೂ ಅರ್ನ್ ಮಾಡಕ್ಕಾಗಲ್ಲ. ಈ ತರ ವಿಡಿಯೋದಲ್ಲಿ ಕೆಲವು ಹಿಂದೆ ಎಲ್ಲ ಮಾಡಿ ಹಾಕಿದೀನಿ ನಾನು. ಹಂಗಾಗಿ ಇವಾಗ ನಾಲ್ಕು ಆ್ಯಪ್ ಇಟ್ಕೊಂಡ್ರು ಕೂಡ ವೇಸ್ಟ್ ಅನ್ನಂಗೆ ಆಗ್ತಾ ಇದೆ. ಇವಾಗ ಯಾವಕ್ಕೂ ಆರ್ಡರ್ ಕೊಡ್ತಾ ಇಲ್ಲ, ಪೋರ್ಟ್ರಲ್ಲೂ ಬರ್ತಾ ಇಲ್ಲ, ಅಂಕಲಲ್ಲೂ ಬರ್ತಾ ಇಲ್ಲ, ರಾಪಿಡಲ್ಲೂ ಬರ್ತಾ ಇಲ್ಲ, ಯಾವ್ದೋ ಡೈ ಡೆಲಿವರಿ ಡಾಟ್ ಕಾಮ್ ಯಾವ್ದ್ರಲ್ಲೂ ಬರ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿ ಒಂದೊಂದು ಬರ್ತಾ ಬಿಟ್ರೆ ಔಟ್ ಸೈಡ್ ಅಲ್ಲಿ ಆರ್ಡರ್ ಇಲ್ಲ. ಔಟ್ ಸೈಡ್ ಬಂದ್ರು ಬದ್ ಇಲ್ಲಿ ಬರಲ್ಲ, ನಮ್ಮ ಏರಿಯಾದಲ್ಲಿ ಬರ್ತಾ ಇಲ್ಲ. ಸ್ವಲ್ಪ ಸಿಟಿ ಒಳಗೆ ಹೋದ್ರೆ ಬರ್ತವೆ. ಏನ್ ಅದು ಏನು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಎಲ್ಲ ನೂರು ರೂಪಾಯಿ ಒಳಗಡೆನೆ ಬರುತ್ತೆ ಹೊರತು ನೂರು ರೂಪಾಯಿ ಮೇಲೆ ಆರ್ಡರ್ ಬರ್ತಾ ಇಲ್ಲ. ಆ ನೂರು ರೂಪಾಯಿ ಒಳಗಡೆ ಬರೋ ಆರ್ಡರ್ಗಳಿಗೆ ಪಿಕಪ್ ನಾಲ್ಕರಿಂದ ಐದು ಕಿಲೋಮೀಟರ್ ಕೊಡ್ತಾನೆ. ಹೆಂಗ್ ಹೋಗ್ಬೇಕು ಅವಕ್ಕೆ? ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ನಾಲ್ಕರಿಂದ ಐದು ಕಿಲೋಮೀಟರ್ ಪಿಕಪ್ ಹೋಗ್ಬೇಕು ಅಂದ್ರೆ ಅರ್ಧ ಗಂಟೆ ಆಗುತ್ತೆ. ಕಸ್ಟಮರ್ ಅರ್ಧ ಗಂಟೆ ಅವ್ರು ವೆಯ್ಟ್ ಮಾಡ್ತಾರೆ ಬುಕ್ ಮಾಡಿ, ಖಂಡಿತ ಇಲ್ಲ, ನಾವು ಹೋಗೋ ಅಷ್ಟೊತ್ತಿಗೆ ಕ್ಯಾನ್ಸಲ್ ಮಾಡ್ತಾರೆ. ಅಲ್ಲಿ ಹೋಗಿರ್ತೀವಿ, ಪೆಟ್ರೋಲ್ ವೇಸ್ಟ್, ಟೈಮ್ ವೇಸ್ಟಾ. ಇದೇನಕ್ಕೆ ಈ ತರ ಪೋರ್ಟರ್ನ ಮಾಡ್ತಾ ಇದ್ದಾನೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಇವನು. ಇದು ಫಸ್ಟ್ ಕಮ್ಮಿ ಮಾಡ್ಬೇಕು pickup distance, maximum one or two kilometre ಒಳಗಡೆ ಇರಬೇಕು ಪಿಕಪ್ ಸಿಟಿ ಒಳಗಡೆ ಮಾಡ್ತೀವಿ ಅಂದ್ರೆ. ಏನು ಔಟ್ ಸೈಡ್ ನಾಲ್ಕೈದು ಕಿಲೋಮೀಟರ್ ಇದ್ರೆ ಒಂದ್ ನಿಮಿಷಕ್ಕೆ ಒಂದು ಐದು ಕಿಲೋಮೀಟರ್ ಅಂದ್ರೆ ಐದು ನಿಮಿಷಕ್ಕೆ ಐದು ಕಿಲೋಮೀಟರ್ ಹೋಗ್ಬೋದು ಔಟ್ ಆಫ್ ಝೋನ್ ಅಲ್ಲಿ. ಬಟ್ ಸಿಟಿ ಒಳಗಡೆ ಐದು ಕಿಲೋಮೀಟರ್ ಪಿಕಪ್ ಹೋಗಕ್ಕಾಗತ್ತಾ? ಎಷ್ಟು ಟೈಮ್ ತಗೊಳುತ್ತೆ? ಯಾರು ವೆಯ್ಟ್ ಮಾಡ್ತಾರೆ ಅಷ್ಟೋ ತನಕನ? ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ಈ ಪೋರ್ಟರ್ ಕಂಪ್ನಿಯವನಿಗೆ. ಏನ್ ಕಿಂಗ್ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಪ್ರತಿಯೊಂದು ಆರ್ಡರ್ನು ನಿಯರೆಸ್ಟ್ ಆರ್ಡ್ರೆ ಶೋ ಮಾಡಲ್ಲ. ಅವ್ನ ರೈಡರ್ಗೆ ಒಂದು ಕಿಲೋಮೀಟರ್ ಒಳಗಡೆ ಎಲ್ಲಿ ಕೂತ್ಕೊಂಡಿರ್ತಾನ ಸರೌಂಡಿಂಗ್ ಆರ್ಡ್ರೆ ಬರಲ್ಲ. ನಾಲ್ಕು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಮೇಲೇನೆ ಆರ್ಡರ್ ಬರ್ತವೆ. ಈ ತರ ಆದ್ರೆ ನಿಜವಾಗ್ಲೂ ಡೆಲಿವರಿ ಮಾಡಕ್ಕೆ ಆಗ್ತಾ ಇಲ್ಲ. ಹೊಸದಾಗಿ ಬರೋರಿಗೆ ಹೇಳ್ತಾ ಇದೀನಿ, ಯಾರು ದಯವಿಟ್ಟು ಸದ್ಯಕ್ಕೆ ಅಂತ ಯಾರು ಡೆಲಿವರಿ ಫೀಲ್ಡ್ ಎಂಟ್ರಿ ಆಗ್ಬೇಡಿ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಇವಾಗ. ಸೆಟ್ ಆಗ್ತಾ ಇಲ್ಲ, ಇರೋ ಹುಡುಗರಿಗೆ ಕೆಲಸ ಸಿಗ್ತಾ ಇಲ್ಲ, ಅವರೇ ಬಿಡಲ್ಲ ಅಂತ ಸಿಚುವೇಶನ್ ಅಲ್ಲಿ ಇದ್ದಾರೆ. ಆ ತರ ಆಗಿದೆ. ಅದ್ರಲ್ಲಿ ಒಂದ್ ವೀಕ್ ಅಂತ ತುಂಬಾ ಡೌನ್ ಆಗ್ಬಿಟ್ಟಿದೆ ಆರ್ಡರ್ಗಳು. ಯಾರಿಗೂ ನಾವು ಕೇಳಿದ್ರು ಕಸ್ಟಮರ್ಗಳು ಕಡೆ ಕೇಳ್ತೀವಿ, ಅವ್ರಿಗೂ ನಮಗೂ ಬಿಸ್ನೆಸ್ ಇಲ್ಲ ಅಂತ ಹೇಳಿ. ಬಟ್ ಪೋರ್ಟ್ರಲ್ಲೇ ಆರ್ಡರ್ ಇಲ್ವೋ ಏನಿಲ್ವೋ, ಯಾರಿಗೆ ಕೊಡ್ತಾ ಇದಾನೋ ಒಂದು ಅರ್ಥ ಆಗ್ತಾ ಇಲ್ಲ.
ಮತ್ತೆ ಇದೊಂದು ಪಿಕಪ್ ಅಷ್ಟೇ, ಆದಷ್ಟು ಪೋರ್ಟರ್ ಕಂಪ್ನಿಯವನು ನಿಯರೆಸ್ಟ್ ಪಿಕಪ್ ಕೊಟ್ರೆ ಹುಡುಗರಿಗೆ ಐವತ್ತು ರೂಪಾಯಿ ಆರ್ಡರ್ ಪರವಾಗಿಲ್ಲ ಎತ್ಕೊಂಡು ಮಾಡ್ತಾರೆ. ಯಾಕಂದ್ರೆ ಕಷ್ಟ ಇದೆ ಇವಾಗ, ಐವತ್ತು ರೂಪಾಯಿ ಆರ್ಡರ್ ಬಿಡಂಗಿಲ್ಲ, ಆ ತರ ಪರಿಸ್ಥಿತಿ ಇದೆ. ಅಟ್ಲೀಸ್ಟ್ ಅದನ್ನ ಹತ್ರ ಪಿಕಪ್ ಕೊಡ್ಬೇಕು. ಐವತ್ತು ರೂಪಾಯಿ ಆರ್ಡರ್ ಕೊಟ್ಟಾದ್ರೆ ಒಂದ್ ಕಿಲೋಮೀಟರ್ ಒಳಗಡೆ ಪಿಕಪ್ ಕೊಟ್ರೆ ಎಲ್ಲರೂ ಎತ್ಕೊಂಡು ಮಾಡ್ತಾರೆ. ಎಲ್ಲ ನಾಲ್ಕು ನಾಲ್ಕು ಕಿಲೋಮೀಟರ್ ಪಿಕಪ್ ಕೊಟ್ರೆ ಏನು ವರ್ಕೌಟ್ ಆಗಲ್ಲ. ಗೊತ್ತಿರ್ಬೇಕು, ಪಿಕಪ್ ಯಾವ್ದೇ ತರ ಒಂದ್ ರೂಪಾಯಿ ಅಮೌಂಟ್ ಬರಲ್ಲ ಪೋರ್ಟ್ರಲ್ಲಿ. ಹಂಗಾಗಿ ಲಾಂಗ್ ಪಿಕಪ್ ಹೋದ್ರೆ ಏನು ಉಳಿಯಲ್ಲ. ಈಗ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆರ್ಡರ್ ಅಂದ್ರೆ ಅದು ಡ್ರಾಪೇ ಮೂರ್ ನಾಲ್ಕು ಕಿಲೋಮೀಟರ್ ಇರುತ್ತೆ. ಪಿಕಪ್ ಡ್ರಾಪ್ ಸೇರಿ ಏಳು ಎಂಟು ಕಿಲೋಮೀಟರ್ ಹೋದ್ರೆ ಅವನು ಐವತ್ತು ರೂಪಾಯಲ್ಲಿ ಹತ್ತು ರೂಪಾಯಿ ಕಮಿಷನ್ ಹೋದ್ರೆ ಐವತ್ತು ರೂಪಾಯಿಗೆ ಏನ್ ಬರುತ್ತೆ? ಒನ್ ಅವರ್ ಬೇಕಾಗುತ್ತೆ ಕರೆಕ್ಟಾಗಿ ಅರವತ್ತು ರೂಪಾಯಿ ಆರ್ಡರ್ ಡೆಲಿವರಿ ಮಾಡ್ಬೇಕಾದ್ರೆ ಪಿಕಪ್ ಡ್ರಾಪ್ ಮಾಡಿ. ಹಂಗಾಗಿ ಇವಾಗ ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಾ ಇದೆ ಡೆಲಿವರಿ ಫೀಲ್ಡ್. ಆರ್ಡರ್ ಬೇರೆ ಎಲ್ಲ ಒಂದ್ ಕಡೆ, ಲಾಂಗ್ ಪಿಕಪ್ ಬೇರೆ, ಮತ್ತೆ ಇನ್ನು ಬೈಕ್ ಟ್ಯಾಕ್ಸಿನಾರು ಹೊಡೆಯೋಣ ಅದಾರ ಫುಲ್ ಟೈಮ್ ಅಂದ್ರೆ ಅದರಲ್ಲಂತೂ ಕೇಳಂಗಿಲ್ಲ. ಪೋರ್ಟ್ರಿಗೇನೋ ಅಧ್ವಾನ ಆಗಿದೆ ಬೈಕ್ ಟ್ಯಾಕ್ಸಿ, ಒಂದು ಸಿಂಗಲ್ ಆರ್ಡರ್ ಇಲ್ಲ.
ತುಂಬಾ ಜನ ಹುಡುಗರದ್ದು ಇದೇ ಕಂಪ್ಲೇಂಟು. ಎಲ್ಲರೂ ಫೋನ್ ಮಾಡ್ತಾರೆ ನಿಮ್ಮ ಫ್ರೆಂಡ್ಸ್ಗಳೆಲ್ಲ, ಬೈಕ್ ಟ್ಯಾಕ್ಸಿ ನಿನಗೆ ಬರ್ತಿದಾವ ಆರ್ಡ್ರು, ನಿನಗೆ ಬರ್ತಿದಾವ?
ಯಾರಿಗೂ ಶೋ ಆಗ್ತಾ ಇಲ್ಲ. ಫುಲ್ ಟೈಮ್ ಮಾಡೋರು ಯಾರು ಕೇಳಬೇಕು, ಗೊತ್ತಿಲ್ಲ. ಫುಲ್ ಟೈಮ್ ಮಾಡೋರು ಯಾರು ಸಿಗ್ತಾ ಇಲ್ಲ. ಫುಲ್ ಟೈಮ್ ಸಿಕ್ಕಿದ್ರೆ ಖಂಡಿತ ಅವ್ರನ್ನ ಕೇಳಿ ಕೇಳಿ ಅದು ಒಂದು ಅಪ್ಡೇಟ್ ಕೊಡ್ತೀನಿ, ಅವ್ರಿಗೆ ಏನಾದ್ರು order back to back show ಆಗ್ತಾ ಇದೆಯಾ ಇಲ್ವಾ ಅಂತ. ನನ್ನ ಅನ್ಸಿಕೆ ಫುಲ್ ಟೈಮ್ ಮಾಡೋರಿಗೆ ಕೊಡ್ತಾ ಇದಾರೆ ಅಂತ ಅನ್ನಿಸ್ತಾ ಇದೆ. ಕೆಲವು ಯಾರು ನನಗೂ ಇನ್ಫಾರ್ಮೇಶನ್ ಬಂದಿದೆ, ಫುಲ್ ಟೈಮ್ ಮಾಡೋರಿಗೆ ಒಂದು ಆವರೇಜ್ ಆಗಿ ಆರ್ಡರ್ ಕೊಡ್ತಾ ಇದ್ದಾನೆ. ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ ಕಂಪಲ್ಸರಿ ಒಂದು ಆರ್ಡರ್ ಬರ್ತಾ ಇದೆ. ಅದು ಡ್ರಾಪ್ ಆದ್ರೆ ಇನ್ನೊಂದು ಐದು ನಿಮಿಷದಲ್ಲಿ ಇನ್ನೊಂದು ಆರ್ಡರ್ ಈ ತರ ಕಂಟಿನ್ಯೂ ಕೊಡ್ತಾ ಇದ್ದಾನಂತೆ. ಎಲ್ಲೂ ಏನ್ ಜಾಸ್ತಿ ಹೊತ್ತು ವೆಯ್ಟ್ ಮಾಡಂಗಿಲ್ಲ. ಬಟ್ ಈ ತರ ವೆಯ್ಟಿಂಗ್ ಹಾಕಿರೋದೇ ಇವಾಗ ಪಾರ್ಟ್ ಟೈಮರ್ಗೆ. ಪಾರ್ಟ್ ಟೈಮರ್ ಅಂದ್ರೆ ಗೊತ್ತಿರ್ಬೇಕು, ಅವ್ರು ಬೇರೆ ಕೆಲಸ ಮಾಡ್ಕೊಂಡ್ ಬರ್ತಾರೆ, ಅವ್ರಿಗೆ ಇನ್ನೊಂದು ಇನ್ಕಮ್ ಇರುತ್ತೆ. ಹಂಗಾಗಿ ಇದೇನೋ ಸುಮ್ನೆ ಟೆಂಪ್ರವರಿಗೆ ಬರ್ತಾರೆ ಸಣ್ಣ ಪುಟ್ಟ ಖರ್ಚಿಗೆ ಅಂತ ಅಂದ್ಕೊಂಡು ಏನ್ ಮಾಡ್ಯಾನೆ ಅವ್ನು ಸ್ಟಾಪ್ ಮಾಡಿದ್ದಾನೆ. ಅದಕ್ಕೋಸ್ಕರ ಅವ್ನು ಫಸ್ಟ್ ಪ್ರಿಪ್ರೇಷನ್ ಕೊಟ್ಟಿರೋದೇ ಫುಲ್ ಟೈಮ್ ಮಾಡೋರಿಗೆ. ಇದನ್ನೇ ನಂಬ್ಕೊಂಡು ಇವ್ರು ಕೆಲಸ ಮಾಡ್ತಾ ಇದಾರೆ, ಇವ್ರ ಫ್ಯಾಮಿಲಿ ಎಲ್ಲ ಇದನ್ನೇ ನಂಬ್ಕೊಂಡಿರೋದ್ರಿಂದ ಇವರಿಗೆ ಅರ್ನಿಂಗ್ಸ್ ನಾವು ಆಗ್ ಕೊಡ್ಲೇಬೇಕಾಗುತ್ತೆ. ಇವ್ರು ಯಾವ್ದೇ ಕಾರಣಕ್ಕೂ ಇವ್ರ ಕಮ್ಮಿ ಅರ್ನಿಂಗ್ಸ್ ಇವ್ರಿಗೆ ಕಮ್ಮಿ ಆದ್ರೆ ನಾಳೆ ದಿವಸ ಇವರು ಬಿಟ್ಟು ಹೋಗ್ಬಿಡ್ತಾರೆ ಬೇರೆ ಕಂಪ್ನಿಗೆ. ಅವಾಗ ಏನಾಗುತ್ತೆ, ಕಸ್ಟಮರ್ಗಳಿಗೆ ರೈಡರ್ ಸಿಕ್ಕಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ ಅಂದ್ರೆ ಪಾರ್ಟ್ ಟೈಮರ್ ಪರ್ಮನೆಂಟ್ ಇಲ್ಲ ಇವನಿಗೆ. ಅವ್ರು ಯಾವತ್ತ ಒಂದಿನ ಆನ್ ಮಾಡ್ತಾರೆ, ಯಾವತ್ತ ಒಂದಿನ ಹೋಗ್ತಾ ಇರ್ತಾರೆ. ಹಂಗಾಗಿ ಏನ್ ಮಾಡಿದಾನೆ, ಪಾರ್ಟ್ ಟೈಮ್ ಅವ್ರಿಗೆ ಲೆಕ್ಕಕ್ಕಿಲ್ದಂಗೆ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಅವ್ನು ಆದಷ್ಟು ಫುಲ್ ಟೈಮ್ ಅವ್ರು ಏನಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಅವ್ರಿಗೆ ಆರ್ಡರ್ ಕೊಡ್ತಾ ಇದ್ದಾನೆ. ಅದೇ ಒಂದು ಪ್ರಾಬ್ಲಮ್ ಆಗಿರೋದು ಇವಾಗ. ನಿಜವಾಗ್ಲೂ ಪಾರ್ಟ್ ಟೈಮ್ ಅವ್ರಿಗೂ ಚೆನ್ನಾಗಿ ಆರ್ಡರ್ ಬರ್ತಾ ಇತ್ತು. ಅದೇ ಹೇಳ್ತಾ ಇಲ್ಲ, ಇತ್ತೀಚೆಗೆ ರೀಸೆಂಟ್ ಆಗಿ ಈ ತರ ಆಗಿರೋದ್ರಿಂದ ಫುಲ್ ಆರ್ಡರ್ ಎಲ್ಲ ಅವ್ರಿಗೆ ಹೋಗ್ತಾ ಇರೋದ್ರಿಂದ ಪಾರ್ಟ್ ಟೈಮರ್ಗೆ ಏನು ಆರ್ಡರ್ ಇಲ್ಲ. ತುಂಬಾ ಜನದ ಇದೇ ಕಂಪ್ಲೇಂಟು, ಪೋರ್ಟ್ರಲ್ಲೂ ಬರ್ತಾ ಇಲ್ಲ, ಅಂಕಲ್ ಡೆಲಿವರಿಲಿ ಬರ್ತವೆ ಎಲ್ಲ ಸಣ್ಣ ಪುಟ್ಟ ಆರ್ಡರ್ಗಳು, ಅದು ಪೂಲಿಂಗು ಏನು ವರ್ಕೌಟ್ ಆಗಲ್ಲ, ಮಾಡೋದು ಒಂದೇ ಬಿಡೋದು ಒಂದೇ ಆ ತರ ಆಗಿದೆ. ವಿಧಿ ಇಲ್ಲ, ಆದ್ರೂ ಹುಡುಗರು ಮಾಡ್ತಾ ಇದಾರೆ, ಎಷ್ಟಾಗುತ್ತೋ ಅಷ್ಟು ಆಗ್ಲಿ ದಿನಕ್ಕೆ ಅರ್ನಿಂಗ್ಸ್ ಅಂತ. ನಿಜವಾಗ್ಲೂ ಯಾರ್ದೋ ಸಾವಿರ ರೂಪಾಯಿ ಮೇಲೆ ರೀಚ್ ಆಗ್ತಾ ಇಲ್ಲ ಇವಾಗ. ಏನ್ ಎರಡ್ ಸಾವಿರ ಎರಡೂವರೆ ಸಾವಿರ ಹೊಡಿತಾ ಇದ್ರು ಒಂದು ತಿಂಗಳ ಹಿಂದೆ, ಇವತ್ ಸಾವಿರ ರೂಪಾಯಿ ಮೇಲೆ ಯಾರ್ದು ರೀಚ್ ಆಗ್ತಾ ಇಲ್ಲ. Because ಇದಕ್ಕೆಲ್ಲ ಗೊತ್ತಿರ್ಬೇಕು, ಆರ್ಡರ್ ಬರ್ತಾ ಇಲ್ಲ, ಇಲ್ಲ ಹುಡುಗರಿಗೆ ಕೊಡ್ತಾ ಇಲ್ವೋ ಏನೋ ಒಂದು ಅರ್ಥ ಆಗಿಲ್ಲ. ಹಾಗಾಗಿ ಡೆಲಿವರಿ ಫೀಲ್ಡ್ ಯಾವಾಗ ಬಿದೋಗುತ್ತೆ, ಯಾವಾಗ ಇಂಪ್ರೂವ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ನಂಬ್ಕೊಂಡು ಯಾರು ಏನು ಕಮಿಟ್ಮೆಂಟ್ ಇಟ್ಕೊಳಕ್ಕೂ ಆಗಲ್ಲ ಡೆಲಿವರಿ ಫೀಲ್ಡ್. ಈ ತರ ಸಡನ್ ಅಂತ ಆಗ್ಬಿಟ್ರೆ ಏನ್ ಮಾಡ್ತೀರಾ? ತಿಂಗಳಿಗೆ ಐವತ್ ಸಾವಿರ ದುಡಿಯೋ ಇವಾಗ ಇಪ್ಪತ್ ಸಾವಿರ ದುಡಿಯಕ್ಕಾಗಲ್ಲ. ಒಂದೇ ಸಲ ಮೂವತ್ ಸಾವಿರ ಡೌನ್ ಆದ್ರೆ ಅವ್ನ ಕಮಿಟ್ಮೆಂಟ್ಗಳೆಲ್ಲ ಇರ್ತವೆ, ಏನ್ ಮಾಡ್ಬೇಕು ಅವರು?
ಹಂಗಾಗಿ ದಯವಿಟ್ಟು ಇದನ್ನ ನಂಬ್ಕೊಂಡು ಯಾರು ಹೆಚ್ಚಿಗೆ ಕಮಿಟ್ಮೆಂಟ್ ಇಟ್ಕೊಳಕ್ ಹೋಗಬೇಡಿ. ಸಡನ್ ಅಂತ ಈ ತರ ಆಗ್ಬಿಟ್ರೆ ಆರ್ಡರ್ಗಳು ಏನ್ ಮಾಡ್ಬೇಕು? ಏನೋ ನೂರ ಇನ್ನೂರು ಐನೂರು ರೂಪಾಯಿ ಅಂದ್ರೆ ಎಲ್ಲರೂ ಸಾಲ ಮಾಡ್ಬೋದು. ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ತಿಂಗಳಿಗೆ ಅರ್ನಿಂಗ್ಸ್ ಕಮ್ಮಿ ಆಯ್ತಂದ್ರೆ ಎಲ್ಲಿ ತರೋದು ಅಮೌಂಟ್? ಅವ್ರು ಎಷ್ಟೆಷ್ಟೋ ಕಮಿಟ್ಮೆಂಟ್ ಇಟ್ಟಿರ್ತಾರೆ. ಸಡನ್ ಅಂತ ಈ ತರ ಕೈ ಕೊಟ್ಬಿಟ್ರೆ ಡೆಲಿವರಿ ಕಂಪ್ನಿಯವರು ಏನ್ ಮಾಡ್ಬೇಕು? ಅದಕ್ಕೋಸ್ಕರ ಆದಷ್ಟು ಕಮಿಟ್ಮೆಂಟ್ ಕಡಿಮೆ ಮಾಡ್ಕೊಳ್ಳಿ. ಒಂದು ಆವರೇಜ್ ನಿಮ್ಮ ಸ್ಯಾಲ್ರಿ ಒಂದು ಐವತ್ತು ಸಾವಿರ ಬರ್ತಾ ಇದೆಯಾ, ಆ ಲೆವೆಲ್ಗೆ ಯಾವುದೇ ಕಮಿಟ್ಮೆಂಟ್ ಮಾಡಿ ಇಟ್ಕೋಬೇಡಿ. ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಮಂತ್ಲಿ ಫಿಕ್ಸೆಡ್ ಅಂತ ಮಾಡ್ಕೊಂಬೇಡಿ. ಒಂದ್ ತಿಂಗ್ಳು ಎಕ್ಸ್ಟ್ರಾ ಆಗ್ಬೋದು, ಇನ್ನೊಂದ್ ತಿಂಗ್ಳು ಕಮ್ಮಿ ಆಗ್ಬೋದು. ಅದಂಗಾಗಿ ಅದು ಎರಡು ಮ್ಯಾನೇಜ್ ಆಗುತ್ತೆ ನಿಮಗೆ. ಹಾಗಾಗಿ ಇವಾಗಿರೋ ಪೊಸಿಷನ್ ನೋಡಿದ್ರೆ ನಿಜವಾಗ್ಲೂ ಇದು ಎಷ್ಟು ತಿಂಗ್ಳು ಹಿಂಗೆ ಹಿಂಗೆ ಇರುತ್ತೆ ಅಂತ ಗೊತ್ತಿಲ್ಲ. ಮಳೆ ಬೇರೆ ಸ್ಟಾಪ್ ಆಯ್ತಿನ್ನ. ಮಳೆ ಇದ್ದಿದ್ರೆ ಸ್ವಲ್ಪ ಆರ್ಡರ್ ಆರ್ಡರ್ ಬರ್ತಾ ಇರೋ ಬ್ಯಾಕ್ ಟು ಬ್ಯಾಕ್. ಮಳೆ ಹೋಗಿರೋದ್ರಿಂದ ಏನಾಗಿದೆ, ಆರ್ಡರ್ ಫುಲ್ ಕಮ್ಮಿ ಆಗಿದೆ. ಸದ್ಯಕ್ಕಂತೂ ನಮ್ಮ ಅನಿಸಿಕೆ ಇದು ಇನ್ನು ಸದ್ಯಕ್ಕೆ ಪಿಕಪ್ ಆಗಲ್ಲ. ಡೆಲಿವರಿ ಫೀಲ್ಡ್ ತುಂಬಾ ಟೈಮ್ ಬೇಕಾಗತ್ತೆ, ಏನಂತ ಹೇಳಕ್ ಆಗ್ತಿಲ್ಲ. ಹುಡುಗರು ಜನಸಂಖ್ಯೆ ಜಾಸ್ತಿ ಆಗಿದೆ ಡೆಲಿವರಿ ಫೀಲ್ಡ್ಗೆ, ಮುಂಚೆ ತರ ಇಲ್ಲ. ಮುಂಚೆ ಹೆವಿ ಕಮ್ಮಿ ಇದ್ರು ಆರ್ಡರ್ ಜಾಸ್ತಿ ಬರ್ತಾ ಇದೆ. ಇವಾಗ ಹೆವಿ ಹುಡುಗರು ಆಗ್ಬಿಟ್ಟಿದ್ದಾರೆ ಡೆಲಿವರಿ ಫೀಲ್ಡ್ ಅಲ್ಲಿ, ಯಾರಿಗೂ ಆರ್ಡರ್ ಸಿಗ್ತಾ ಇಲ್ಲ. ಇದು ಒಂದು ರೀಸನ್. ಹಂಗಾಗಿ ಏನ್ ಮಾಡೋದಂತ ಗೊತ್ತಿಲ್ಲ. ಇಯರ್ ಎಂಡ್ ಅಂತಾನೋ ಇಲ್ಲ ಮಂತ್ ಎಂಡು ಯಾವ್ದೋ ಒಂದು ಅರ್ಥ ಆಗ್ತಾ ಇಲ್ಲ. ಇನ್ನು ಸ್ವಲ್ಪ ದಿವಸ ಕಾದು ನೋಡ್ಬೇಕು. ಈ ತಿಂಗಳು ಬಿಟ್ಟು ನೆಕ್ಸ್ಟ್ ಮಂತ್ ಏನಾದ್ರೂ ಬರುತ್ತಾ ಆರ್ಡರ್ಗಳು ಏನೋ ಒಂದು ಗೊತ್ತಿಲ್ಲ. ಆ, ಹೊಸ ವರ್ಷಕ್ಕೆ ಅದು ಕೂಡ ನೋಡೋಣ, ಗೊತ್ತಾಗುತ್ತೆ. ಸದ್ಯಕ್ಕಂತೂ ಏನು ಹೇಳಕ್ ಆಗ್ತಿಲ್ಲ. ಡೆಲಿವರಿ ಫೀಲ್ಡ್ ಅಲ್ಲಿ ಯಾರು ಹೊಸದಾಗಿ ಬರೋರು, ಜಾಯಿನ್ ಆಗೋರು, ದಯವಿಟ್ಟು ಇದು ನಂಬ್ಕೊಂಡು ಯಾರು ಬರಬೇಡಿ ಅಂತ ಹೇಳ್ತೇನೆ. ಪ್ರೆಸೆಂಟ್ ಇವಾಗ ಸದ್ಯಕ್ಕೆ ಬೇಡ. ಸ್ವಲ್ಪ ನೀವೇನ್ ಕೆಲಸ ಮಾಡ್ತಾ ಇದೀರಾ ಅಲ್ಲೇ ಮಾಡ್ತಾ ಇರಿ. ಎಷ್ಟು ಬರುತ್ತೆ ಸ್ಯಾಲ್ರಿ ಅದೇ ಬೆಸ್ಟ್ ಅಂತ ಹೇಳ್ಬೋದು. ಈಗ ಏನಾದ್ರು ಡೆಲಿವರಿ ಫೀಲ್ಡ್ ಅಲ್ಲಿ ಅಷ್ಟು ಮಾಡ್ತಾ ಇರಿ ಇಷ್ಟು ಮಾಡ್ತಾ ಇರಿ ಅಂತ ಅಂದ್ಕೊಂಡು ಇವಾಗ ಏನಾದ್ರು ಸಡನ್ ಆಗಿ ಬಂದ್ರೆ ಅಂದ್ರೆ ನಿಜವಾಗ್ಲೂ ತುಂಬಾ ಪ್ರಾಬ್ಲಮ್. ನಾವ್ ಯಾವಾಗ ಆರ್ಡರ್ ಇರುತ್ತೆ ಅವಾಗ ಅಪ್ಡೇಟ್ ಮಾಡ್ತಾ ಇರ್ತೀರಿ. ಇವಾಗ ಚೆನ್ನಾಗಿದೆ ಆರ್ಡರ್, ಒಳ್ಳೆ ಅರ್ನಿಂಗ್ಸ್ ಆಗ್ತಿದೆ ಅಂದಾಗ ಅವಾಗ್ಲೂ ಕೂಡ ವಿಡಿಯೋ ಮಾಡಿ ಹಾಕಿದೀನಿ. ಇವಾಗ ಸದ್ಯಕ್ಕೆ ಪ್ರೆಸೆಂಟ್ಲಿ ಅಂತಾನು ಆರ್ಡರ್ ಎಲ್ಲೂ ಇಲ್ಲ. ಇಡೀ ಬೆಂಗಳೂರು ಸಿಟಿಲಿ ಎಲ್ಲೂ ಬರ್ತಾ ಇಲ್ಲ. ಸಣ್ಣ ಪುಟ್ಟ ಆರ್ಡರ್ಗಳು ಬರ್ತಾ ಇದೆ ಸಿಟಿ ಒಳಗಡೆ, ಅಷ್ಟು ಬಿಟ್ಟರೆ ಲಾಂಗ್ ಆರ್ಡರ್ ಇಲ್ಲ. ಟಿಪ್ಸ್ ಅಂತೂ ಎಲ್ಲೂ ಕೊಡ್ತಾ ಇಲ್ಲ. ರಾಪಿಡೋ ಬೈಕ್ ಟ್ಯಾಕ್ಸಿಗೂ ಗೊತ್ತಿರ್ಬೇಕು, ಇಮಿಡಿಯೇಟ್ ಆಗಿ ಅದ್ ತಗೊಂತಾರೆ. ಆರ್ಡರ್ ಬಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಂತಾರೆ, ವೈಟಿಂಗೇ ಇಲ್ಲ ಕಸ್ಟಮರ್ಗಳು. ಹಂಗಾಗಿ ಯಾರು ಟಿಪ್ಸ್ ಆಗ್ತಾ ಇಲ್ಲ. ಇದು ಒಂದು. ಮತ್ತೆ ಇದು ಪೋರ್ಟ್ರಲ್ಲಿ ಅಷ್ಟೇ ಸರ್ಜೆ ಇಲ್ಲ. ಬೆಂಗಳೂರು ಸಿಟಿಲಿ ಮಾರ್ಕೆಟ್ ಅಲ್ಲಿ ಒಂದ್ ಬಿಟ್ರೆ ಸರ್ಜ್ ಬೇರೆ ಎಲ್ಲೂ ಆಗ್ತಾ ಇಲ್ಲ. ಅದು ಮಾರ್ಕೆಟ್ ಅಲ್ಲಿ ಎಷ್ಟು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಅಷ್ಟು ಬಿಟ್ರೆ ಬೇರೆ ಎಲ್ಲೂ ಸರ್ಜ್ ಕೊಡ್ತಾ ಇಲ್ಲ. ಅದು ಒಂದ್ ಎರಡು ಅವರ್ ಮೂರ್ ಅವರ್ ಆಗ್ತಾನೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಎರಡು ಎರಡೂವರೆ ಕ್ಲೋಸ್ ಸರ್ಜ್ ಅಷ್ಟೇ ಹಾಕೋದು. ಸ್ವಲ್ಪ ಆರ್ಡರ್ ಜಾಸ್ತಿ ಇದ್ದ ಟೈಮಲ್ಲಿ ಹಾಕ್ತಾನೆ, ಆಮೇಲೆ ಅದು ಸ್ಟಾಪ್ ಮಾಡ್ತಾನೆ. ಮುಂಚೆ ಎಲ್ಲ ಐವತ್ತು ಅರವತ್ತು ರೂಪಾಯಿ ಪ್ಲಸ್ ಒಂದು ತರ್ಟಿ ರುಪೀಸ್ ಮಿನಿಮಮ್ ಚಾರ್ಜ್ ಏನಿತ್ತು ಅದು ಸೇರಿ ಹಂಡ್ರೆಡ್ ರುಪೀಸ್ ವರೆಗೂ ಎಕ್ಸ್ಟ್ರಾ ಬರ್ತಾ ಇತ್ತು ಮಾರ್ಕೆಟ್ ಅಲ್ಲಿ. ಬಟ್ ಇವಾಗ ಹಂಗಿಲ್ಲ. ತರ್ಟಿ ರುಪೀಸ್ ಏನಿದೆ ಮಾಮೂಲಿ ಅದು ರೆಗ್ಯುಲರ್ ಆಗಿರುತ್ತೆ. ಅದಕ್ಕೆ ಬಿಟ್ಟು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸರ್ಜ್ ಬರ್ತಾ ಇದೆ. ನೂರು ರೂಪಾಯಿ ಬರತ್ತಕ್ಕೆ ಐವತ್ತು ರೂಪಾಯಿ ಬರ್ತಾ ಇದೆ ಅಷ್ಟೇನೆ. ಬಟ್ ಅದಕ್ಕೆ ಆರ್ಡರ್ ಇಲ್ಲ. ಲೋಕಲ್ ಆರ್ಡರ್ ಮಾಡ್ತೀನಿ ಅಂದ್ರೆ ಇವಾಗ ಗೊತ್ತಿರಬೇಕು ನಿಮಗೆ, ನಾಲ್ಕೈದು ಕಿಲೋಮೀಟರ್ ಹಂಡ್ರೆಡ್ ರುಪೀಸ್ ಬರ್ತಾ ಇದೆ. ಮುಂಚೆ ನಾಲ್ಕೈದು ಕಿಲೋಮೀಟರ್ ನೂರೈವತ್ತು ಬರ್ತಾ ಇತ್ತು, ಇವಾಗ ಹಂಡ್ರೆಡ್ ಬರ್ತಾ ಇದೆ. ಅದಕ್ಕೂ ಕೂಡ ಐವತ್ತು ರೂಪಾಯಿ ಕಮ್ಮಿ ಆಗಿದೆ. ಇದಕ್ಕೆಲ್ಲ ಕಾರಣ ಆರ್ಡರ್ ಕಮ್ಮಿ, ಕಸ್ಟಮರ್ ಬುಕಿಂಗ್ ಮಾಡ್ತಾ ಇಲ್ಲ, ಇಲ್ಲ ಅವ್ರಿಗೆ ಬಿಸ್ನೆಸ್ ಇಲ್ವೋ ಏನೋ ಗೊತ್ತಿಲ್ಲ ಕಾರಣಗಳು. ಒಟ್ಟಿನಲ್ಲಿ ಸದ್ಯಕ್ಕಂತೂ ಆರ್ಡರ್ ಇಲ್ಲ. ಹೊಸ್ದಾಗಿ ಯಾರು ಬರೋ ಡೆಲಿವರಿ ಫೀಲ್ಡಿಗೆ ಬರಬೇಡಿ. ಇವರೇ ಪಾಪ ತುಂಬಾ ಪರದಾಡ್ತಾ ಇದಾರೆ, ಆರ್ಡರ್ ಇಲ್ದಾನೆ ಕಷ್ಟ ಬೀಳ್ತಾ ಇದಾರೆ.
ಬಂದ್ರು ಅದೇ ಹೇಳ್ದಲ್ಲ, ಮೂರು ನಾಲ್ಕು ಆ್ಯಪ್ ಇಟ್ಕೊಂಡು ಇಲ್ಲಿ ಆರ್ಡರ್ ಕೊಡ್ತಾನೆ ಅಂತ ಕಡೆ ಹೊಡಿತಾ ಇರ್ಬೇಕು. ಇದೇ ಕಡೆಗೆ ಬೇಕು, ಅದೇ ಕಡೆಗೆ ಬೇಕು ಅಂತ ಯಾರು ಕಾಯಕ್ ಹೋಗ್ಬೇಡಿ. ಬಂದಿರೋ ಆರ್ಡರ್ ಎತ್ಕೊಂಡು ಮಾಡ್ತಾ ಇರಿ ಸಂಜೆವರೆಗೂ, ಬೆಳಗಿಂದವ. ಏನೋ ನಿಮ್ ಖರ್ಚೆಲ್ಲ ಕಳೆದ ಸಾವಿರ ರೂಪಾಯಿ ಉಳ್ಕೊಂಡ್ರೆ ಇವಾಗಿರೋ ಪ್ರೆಸೆಂಟ್ ಸಿಚುವೇಶನ್ಗೆ ಅದೇ ದೊಡ್ಡ ವಿಚಾರ ಅಂತ ಹೇಳ್ಬೋದು. ಎರಡು ಸಾವಿರ ಮಾಡ್ತಾ ಇದ್ದಾರೆ, ಇವಾಗ ಸಾವಿರ ರೂಪಾಯಿ ಮಾಡಿದ್ರೆ ಸಾಕು, ಆ ಲೆವೆಲಿಗೆ ಬಂದ್ಬಿಟ್ಟಿದೆ ಹುಡುಗರ ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ, ಕಾಲ ಆಗ್ತಕ್ಕಂತೆ ಚೇಂಜ್ ಆಗ್ಲೇಬೇಕು, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು. ಡೆಲಿವರಿ ಫೀಲ್ಡ್ ಅಂದ್ರೆ ಹಂಗೇನೆ, ಇವತ್ತಿದ್ದಂಗೆ ನಾಳೆ ಇರಲ್ಲ. ಒಂದು ಕಂಪ್ನಿ ಸ್ಯಾಲ್ರಿ ಅಂದ್ರೆ ಒಂದು ಫಿಕ್ಸೆಡ್ ಸ್ಯಾಲ್ರಿ ಇರುತ್ತೆ ತಿಂಗ್ಳು ಒಂದು ಐವತ್ತು ಸಾವಿರನೋ ಇಲ್ಲ ಇದು ಇಪ್ಪತ್ತು ಸಾವಿರ ಅಂದ್ರೆ ಅಷ್ಟೇ. ನಿನ್ ಕಂಪ್ನಿ ಕೆಲಸ ಇರ್ಲಿ ಬಿಡ್ಲಿ, ನಿನ್ಗೆ ಅಷ್ಟು ಸ್ಯಾಲ್ರಿ ಬರ್ತಾನೆ ಇರುತ್ತೆ ತಿಂಗಳ ತಿಂಗಳ. ಹಂಗಾಗಿ ಇಲ್ಲಿ ಡೆಲಿವರಿ ಫೀಲ್ಡ್ ಅಲ್ಲಿ ಹಂಗಲ್ಲ, ಆರ್ಡರ್ ಬಂದಂಗೆ, ಆರ್ಡರ್ ಇದ್ದಾಗ ಜಾಸ್ತಿ ಆರ್ಡರ್ ಇದ್ದಾಗ ನೀವು ಓವರ್ ಟೈಮ್ ಮಾಡಿ ಎಕ್ಸ್ಟ್ರಾ ಸಂಪಾದನೆ ಮಾಡ್ಕೋಬೇಕು. ಈ ತರ ಆರ್ಡರ್ ಕಮ್ಮಿ ಆದಾಗ ಆರಾಮಾಗಿರ್ಬೇಕು, ಬೇರೆ ಆಪ್ಷನ್ನೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇದೊಂದು ಇನ್ಫಾರ್ಮೇಶನ್ ಹೇಳ್ಬೇಕಾಯ್ತು ಸದ್ಯಕ್ಕೆ ಡೆಲಿವರಿ ಫೀಲ್ಡ್ ಅಲ್ಲಿ ಆರ್ಡರ್ ಕಮ್ಮಿ ಆಗಿದೆ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆದ್ರು, ಎಲ್ಲರಿಗೂ ನನ್ನ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದ ಕೂಡ ಹೇಳ್ತಾ ಇದ್ದೀನಿ. ಈಗ ಇನ್ನೂ ಸಹ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.